ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಬೇಸನ್ ಉಂಡೆ ಮಾಡ್ಲಾತೀನಿ ರೀ. ನಾ ಹ್ಯಾಂಗೆ ಮಾಡ್ತೀನಿ ನೋಡ್ರಿ, ನೀವು ಒಮ್ಮೆ ಟ್ರೈ ಮಾಡಿರಿ. ಈಗ ರೀ ಮೊದಲಿಗೆ ಏಲಕ್ಕಿ ಕುಟ್ಟಕತ್ತೀನಿ ನೋಡ್ರಿ. ಒಂದು ಐದಾರು ಏಲಕ್ಕಿ ತಗೋರಿ. ನಾ ಈಗ ಕುಟ್ಟಿ ಕೇಶಂದ್ರ ಸಣ್ಣ ಮಾಡಿ ಇಡ್ ಇಟ್ಕೋತೀನಿ ರೀ. ಈಗ ಅವು ಸಿಪ್ಪೆ ಎಲ್ಲ ಕಡೆಗೆ ತೆಗಿಬೇಕು ರೀ. ಇವು ಸಣ್ಣಗೆ ಇದು ಮಾಡಿದ್ರೆ ಚಂದ ಎಲ್ಲ ಕಡೆ ಕಲೀತದ್ರಿ. ಈಗ ಒಂದು ಬುಟ್ಟಿ ಇಟ್ಟೀನಿ ನೋಡ್ರಿ ಒಲೆ ಮೇಲೆ, ತುಪ್ಪ ಹಾಕಕತ್ತೀನಿ ನೋಡ್ರಿ. ತುಪ್ಪ ಅದು ಹಿಟ್ಟು ಎಷ್ಟು ಇರ್ತದ ನೋಡಿ ಅದು ಚಂದ ಮೊ ಎಲ್ಲ ಚಂದ ಮುಣಗ್ಬೇಕು ರೀ. ಮತ್ತು ಚಂದ ಕುದಿ ಕುದ್ದಂಗೆ ಆಗ್ಬೇಕು ರೀ ಹಿಟ್ಟು, ಅಂದ್ರೆ ಚಂದ ಇದು ಆಗ್ತದ. ಹೀಗಾಗಿ ನಾ ಹಿಟ್ಟು ಸೋಸ್ಕೊಂಡೀನಿ ರೀ. ಕಡ್ಲೆಬೇಳೆ ಹುರಿದು ಬೀಸಿ ಸೋಸ್ಕೊಂಡಿದ್ದು ಹಿಟ್ಟು ಅದ ರೀ ಅದು. ಅಂದ್ರೆ ಮೊದಲಿಗೆ ಜರ ಹುರಿದ್ರೆ ಈಗ ಜಾಸ್ತಿ ಹುರಿಯೋದು ಹತ್ತಲ್ಲ ರೀ. ಈ ಥರ ಚಂದ ಜಾಸ್ತಿ ತುಪ್ಪ ಹಾಕಿದ್ರೆ ಚಂದ ಇದು ಆಗ್ತದೆ ರೀ. ಈಗ ನೋಡಿರಿ ಈಗ ಹೆಂಗೆ ಆಗ್ಲಕತ್ತದ. ಒಟ್ಟು ಎಲ್ಲ ಚಂದ ಹುರ್ಕೊಳಕತ್ತೀನಿ ರೀ. ಚಂದ ಹುರಿಬೇಕು. ಇದು ಪೂರ್ತಿ ಇದ್ರದ್ದು ಕಲರ್ ಬರ್ಬೇಕು ರೀ, ಬ್ರೌನ್ ಕಲರ್ ಬರ್ಬೇಕು ರೀ, ಗೋಲ್ಡನ್ ಬ್ರೌನ್ ಥರ ಬರ್ಬೇಕು ರೀ ಕಲರ. ಅವಾಗ ಅದು ಸ್ಮೆಲ್ ಬರ್ತದೆ ರೀ, ಘಮ ಬರ್ತದೆ ಅವಾಗ. ಅದು ನೋಡಿ ನೀವು ಆರಿಸ್ಬೇಕು ರೀ. ಈಗ ಹಾಗೆ ತಿರು ಕೈ ಬಿಡದೆ ತಿರು ತಿರ್ಕೋತಿರ್ಬೇಕು ರೀ. ಈ ಥರ ತಿರುಗ್ಬೇಕು ನೋಡಿರಿ, ಒಟ್ಟು ಕೈ ಬಿಡಬಾರದು ರೀ. ಹಿಂಗೆ ತಿರುಗ್ಬೇಕು ರೀ. ಗಂಟು ಆತಿರ್ತದ್ರಿ, ಹಾಗೆ ಇದು ಮಾಡಿ ಮಾಡಿ ಇದು ಮಾಡ್ಬೇಕು ರೀ. ಮತ್ತು ಹಾಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಹಾಕಿ ತಿರುಗ್ಬೇಕು ರೀ, ಚಂದ ಆಗ್ತದ. ಈಗ ನಾಲ್ಕು ನಾಗರ ಪಂಚಮಿ ಸಲುವಾಗ ಈಗೆಲ್ಲ ಎಲ್ಲರ ಮನ್ಯಾಗ ಬೇಸನ್ ಉಂಡೆ, ಕರ್ದಂಟ ಎಲ್ಲ ಥರ ಐಟಮ್ಗಳು ಮಾಡ್ತಾರೆ ರೀ. ಹೀಗಾಗಿ ನಾನು ಈ ಥರ ಮಾಡ್ಲಾತೀನಿ ರೀ. ನೀವು ಯಾವ ಥರ ಮಾಡ್ತೀರಿ ನೋಡಿರಿ, ನನಗೆ ಕಮೆಂಟ್ ಒಳಗೆ ಹೇಳ್ರಿ. ಈ ಥರ ನಾವು ಮಾಡಾಕತ್ತೀನಿ ನೋಡಿರಿ. ಒಬ್ಬೊಬ್ಬರು ತುಪ್ಪ ಕಡಿಮೆ ಹಾಕಿ ಬರೀ ಹಿಟ್ಟು ಹುರಿದು ಕಟ್ತಾರೆ ಉಂಡೆ, ಅವು ಜರ ಅಂಗ್ಳಕ್ಕೆ ಹತ್ಕೋತಾವೆ. ಹೀಗಾಗಿ ನಾನು ಜರ ತುಪ್ಪ ಜಾಸ್ತಿ ಹಾಕೀನಿ ರೀ. ಹಾಕಿ ಚಂದ ಹುರಿದ್ರೆ ಅಂಗ್ಳಕ್ಕೆ ಹತ್ಕೊಳಲ್ಲ ರೀ, ಚಂದ ಆಗ್ತಾವ, ಬಾಯಾಗೂ ಟೇಸ್ಟ್ ಬರ್ತಾವೆ. ಈಗ ಇಷ್ಟು ಚಂದ ಹುರಿಬೇಕ್ರಿ. ಹುರ್ದಂಗೆ ಹುರ್ದಂಗೆ ಕಲರ್ ಚೇಂಜ್ ಆಗ್ತದ, ಗೋಲ್ಡನ್ ಬ್ರೌನ್ ಬರ್ತದೆ ರೀ ಕಲರ್. ಈಗ ಹಾಗೆ ಬಿಡದೆ ಹಾಗೆ ತಿರ್ಕೋತ ಇರ್ಬೇಕು ರೀ ಹಾಗೆ. ಇದೆಲ್ಲ ಈಗ ಸದ್ದು ಇದು ಆಗ್ತದೆ ರೀ ಕಲರ್. ಹಾಗೆ ಹೆಂಗೆ ಹೆಂಗೆ ಹುರಿತೀರಿ ಹಂಗೆ ಚೇಂಜ್ ಆಗ್ತದ. ನೋ ಈಗೆಲ್ಲ ನೋಡಿರಿ ಪೂರ್ತಿ ಇದು ಆಗೈತ್ರಿ. ಈಗ ನಾ ಗ್ಯಾಸ ಆಫ್ ಮಾಡೀನಿ ರೀ. ಆಫ್ ಮಾಡೋದ್ ಬಳಕ ಅದು ಇಳಿ ಇಳಿಸಿ ಒಂದು ಸ್ವಲ್ಪ ಎಲ್ಲ ಪೂರ್ತಿ ತಣ್ಣಗಾಗ್ಬೇಕು ರೀ. ಸುಡೋದ್ರಾಗ ಸಕ್ಕರೆ ಹಾಕಿದ್ರೆ ಸಕ್ಕರೆ ಎಲ್ಲ ಅಳಸಾಗಿ ಬಿಡ್ತದೆ. ಪೂರ್ತಿ ನಾ ಆರಿಸ್ಕೊಂಡು ಈಗ ಸಕ್ಕರೆ ಹಾಕಕತ್ತೀನಿ ನೋಡಿರಿ. ಸಕ್ಕರೆ ಸಣ್ಣ ಮಾಡಿ ಇಟ್ಕೋಬೇಕ್ರಿ ಮೊದಲೇ. ಈಗ ನೋಡಿರಿ ಎಲ್ಲ ಸಣ್ಣ ಮಾಡಿ ಸೋಸಿ ಹಾಕಕತ್ತೀನಿ ರೀ. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಳಕತ್ತೀನಿ ರೀ ನಾನು. ನೀವು ಸ್ವೀಟ್ ಕಮ್ಮಿ ತಿನ್ನೋರಿದ್ರೆ ಕಮ್ಮಿ ಹಾಕೋರಿ. ಈಗ ನಾನು ನೋಡ್ಕಿಶಂದ್ರೆ ಎಲ್ಲ ಚಂದ ಇದು ಮಾಡ್ಲಾಕತ್ತೀನಿ ನೋಡಿರಿ, ಕೂಡ್ಸಾಕತ್ತೀನಿ ನೋಡಿರಿ. ಸಕ್ಕರೆ ಪೂರ್ತಿ ಕಲಿಬೇಕ್ರಿ, ಅದೆಲ್ಲ ಕೈಲಿ ಏನೋ ತಿಕ್ಕಬೇಕ್ರಿ. ಮೊದಲೆಲ್ಲ ಈ ಕಡ್ಚಿಗಿಲಿ ಒಟ್ಟು ಎಲ್ಲ ಇದು ಮಾಡ್ಲಾತೀನಿ ರೀ. ಕಲಸ್ಬೇಕ್ರಿ ಅದೆಲ್ಲ ಚಂದ. ಪೂರ್ತಿ ತಣ್ಣಗಾದಿಂದೆ ಹಾಕ್ಬೇಕ್ರಿ. ಜರ ಬಿಸಿ ಇದ್ರೂ ಅದು ಪಾಕ ಆಗಿಬಿಡ್ತೈತ್ರಿ. ಈಗ ನೋಡಿರಿ ಹ್ಯಾಂಗೆ ಆಗ್ಯದ. ಈಗ ಚಂದ ಎಲ್ಲ ಇದು ಮಾಡ್ಬೇಕ್ರಿ, ಹಿಂಗೆ ತಿಕ್ಬೇಕ್ರಿ.
ಈ ಥರ ಚಂದ ಎಲ್ಲ ಏಕ್ ಜೀವ ಆಗ್ಬೇಕ್ರಿ ನೋಡ್ರಿ. ಈಗ ಪೇಡ ಆದಂಗೆ ಆಗೈತ್ರಿ ಈಗ ಇದು. ಈ ಥರ ಬೇಸನ್ ಉಂಡಿಗೆ ಕಟ್ಟಾಕೋದು ಚಂದ ಆತದ ರೀ. ಈ ಥರ ಆದ್ರೆ ಅವು ಗಂಟು ಇರ್ತಾವೆ ರೀ, ಗಂಟೆಲ್ಲ ಒಡೆತನ ಈ ಥರ ತಿಕ್ಬೇಕ್ರಿ. ಈಗ ನೋಡ್ರಿ ಹದ ಬಂದದ, ಎಲ್ಲ ನಾವು ಉಂಡೆ ಕಟ್ಲಕತ್ತೀನಿ ನೋಡ್ರಿ. ನಿಮಗೆ ಯಾವ ಸೇಪ್ ಬೇಕು ಆ ಸೇಪ್ ಉಂಡೆ ಕಟ್ಕೋರಿ. ನಾನು ಈ ಥರ ಮಾಡ್ಕೊಕತ್ತೀನಿ ನೋಡ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಿಮಗೆ ಮಾಡಿ ತೋರಿಸ್ತೀನಿ ರೀ. ನೋಡಿರಿ ಈಗ ಎಷ್ಟು ಚಂದ ಆಗ್ಯಾವ ಉಂಡೆ, ನೀವು ಒಮ್ಮೆ ಟ್ರೈ ಮಾಡಿರಿ.